ಈಗ ನಮ್ಮ ಆಗಿನ ಕಾಲೇಜಾಗ ಇನ್ಸಿಡೆಂಟ್ ಸಂಬಂಧ ಈಗ ಅವೇರ್ನೆಸ್ ಬೇಕಂದ್ರೆ, ಈಗ ನಮ್ಮ ಕಾಲೇಜ್ ಅಂತಲ್ಲ, ಭಾಳಷ್ಟು ಕಾಲೇಜ್ ಇದಾವೆ. ಹುಡುಗಿಯರ್ ಅಂದ್ರೆ ನಮ್ಮ ನಮ್ಮ ಹುಡುಗರು ಅಂದ್ರೆ ನಮ್ದು ಒಂದು ರೆಸ್ಪಾನ್ಸಿಬಿಲಿಟಿ. ಎಲ್ಲರೂ ಹುಡುಗಿಯರ್ ನಮ್ಮ ಸಿಸ್ಟರ್ಸ್ ಇರ್ತಾರೆ, ಅವ್ರಿಗೆ ನಾವು ಇದು ಮಾಡ್ಬೇಕು, ನಾವು ಅಂದ್ರೆ ಪ್ರೊಟೆಕ್ಟ್ ಮಾಡ್ಬೇಕು. ಈಗ ನಮ್ಮ ಕಾಲೇಜಾಗ ಆಗಿದ್ದ ಈ ಸಿಚುವೇಶನ್ ಈಗ ನಾವು ಬಿಟ್ರೆ ನಮ್ಗೆ ಯಾರು ಮಾಡ್ಬೇಕಂದ್ರೆ, ನಾವು ಈಗ ಗೌರ್ಮೆಂಟ್ ಅಂದ್ರೆ ಅದು ಎಲ್ಲರೂ ಮಾಡ್ತಾರೆ ಮಾಡ್ತಾರೆ. ಅವ್ರ ಮಟ್ಟ ಮುಟ್ಬೇಕಂದ್ರೆ ನಮ್ಮ ಮಾತು ಹಿಂಗೆ ಸ್ಟ್ರೈಕ್ ಸಂಬಂಧ ಮಾಡ್ಬೇಕಂದ್ರೆ, ನಾವು ಈಗ ಜಸ್ಟಿಸ್ ಸಂಬಂಧ ಅಂದ್ರೆ ಯಾರು ಒಂದು ಜೀವ ಹೋಗಿತ್ತಲ್ರಿ, ಅವ್ರು ಒಂದು ಜಸ್ಟಿಸ್ ಕೊಡ್ಬೇಕ್ರಿ ಅಷ್ಟೇ. ನಮ್ಮ ಅದರ ಸಂಬಂಧ ಈಗ ನಮ್ಗೆ ಸ್ಟ್ರೈಕ್
ಇಲ್ಲಿಗೆ ನಿಲ್ಸೋಂಗ್ ಮಾಡ್ಬೇಕ್ರಿ ಇದನ್ನ ಹಿಂಗ.
ಅಂದ್ರೆ ಇಂಥ ಭಾಳ ಆಗಿರ್ತಾವ್ರಿ ಕೇಸ್, ಮರ್ಡರ್ ಕೇಸ್ ಭಾಳ ಆಗಿರ್ತಾವ್ರಿ. ಅಂದ್ರೆ ಏನಾಕೈತಿ, ಒಂದ್ 2-3 ದಿವಸ ನಡೀತಾವ ಕೇಸ್ ನಡೀತಾವ. ಆಮೇಲೆ ಏನಾಕೈತಿ, ಬೇರೆ news ಬರ್ತೈತಿ. ಇಷ್ಟೇ ಆನ್ಲೈನ್ ಸೋಷಿಯಲ್ ಮೀಡಿಯಾ ಚಲೋ ಇರಂಗಿಲ್ಲ. ಏನಾಕೈತಿ, ಅದಕ್ಕೆ ನಾವು ಏನು ಮಾಡ್ತೀವಿ, ಇಲ್ಲೇ ಮುಗಿಬಾರ್ದು ಮಾತು, ಮುಂದೆ ಮಟ್ಟ ಹೋಗ್ಬೇಕು. ನ್ಯಾಯ ಇನ್ನು ಯಾರು ಇದಾಗಿತ್ತಲ್ರಿ ಅವ್ರಿಗೆ ಜಸ್ಟಿಸ್ ಸಿಗ್ಬೇಕು. ಅವ್ರ ಮನ್ಯಾಗ ಏನೈತೆ ಅವ್ರಿಗೆ ಏನು ಜಸ್ಟಿಸ್ ಸಿಗ್ಬೇಕು. ಅದ ನಮ್ಮ ಇದು ಈ ಸರ್ಕಾರ ಅಂದ್ರೆ ನಮಗೆ ಈಗ ನೋಡೋದು ಎಷ್ಟೋ ಸಾಧ್ಯ ನಮ್ಗೆ ಪ್ರೊಟೆಕ್ಷನ್ ಸಿಗ್ಲಿಲ್ಲ ರೀ. ಈಗ ಏನೈತೆ ನಾವು ನಮ್ಮ ಮಾಡ್ಕೋಬೇಕ್ರಿ. ನಮ್ಮ ಕಾಲೇಜ್ದವರು ಇಷ್ಟ ಆಗಿದೆ ಅಂತ ನಾವು ಏನಾರ ಮಾಡ್ಬೇಕಿತ್ತು, ಅವರು ಏನು ಮಾಡಿಲ್ಲ. ಅದರ ಸಂಬಂಧ ರೀ, ಈ ಸ್ಟ್ರೈಕ್ ಸಂಬಂಧ ನಾವು ನಮ್ಮ ಏನು ಅವಾಜ್ ಇದಲ್ರಿ, ಗೌರ್ಮೆಂಟ್ ಮಟ್ಟ ನಮ್ಗೆ ಮುಟ್ಸೋದು ನಮ್ಮ ಕೈ ಇದೈತ್ರಿ. ಈಗ ನಮ್ಮ ಪ್ರಥಮೇಶ್ ಅಂತ ಹೇಳಿ.